ಸಿಕ್ತವ್ರಿ ಆಪಲ್ಲು ಒನ್ ಪ್ಲಸ್ ವಿವೋ ಓಪೋ ರಿಯಲ್ಮಿ ರೆಡ್ಮಿ ಟೆಕ್ನೋ ಐಫೋನ್ ಎಲ್ಲ ಸಿಕ್ತವ್ರಿ ರೆಡ್ಮಿಕ್ಸ್ ಒನ್ ಲ್ಯಾಕ್ ನೈಂಟಿ ತೌಸಂಡ್ ಒಂದು ಲಕ್ಷ ಇನ್ನೊಂದು ಐವತ್ತು ಸಾವಿರ ಪ್ಲಾಟ್ ಬರ್ತದ

ಮನೆಗೆ ಹೋಗಿ ಅಡಿಗೆ ಮಾಡಾಕತ್ತ ಏನಂತ ಹೊಟ್ಟೆ ಅಡಿಗೆ ಇಲ್ಲ ಇಲ್ಲ ಬರ್ರಿ ತಿನ್ಕೊಂಡು ಹೋಗೋಣ ಏನಾರ ಬಾರ ಕುಕ್ಕರ್ ನಾಗ ರೈಸ್ ತಿರುಗತ್ತ ಬಾ ಬಿ ಬಾಳ ದಿನ ಆಗಿತ್ರಿ ಹೊರ ತಿಂದ ಬಾರಿ ಒಂದ್ಸೂರ್ ತಿನ್ಕೊಂಡು ಹೋಗೋಣ ಬಾರ ಮೊಬೈಲ್ ಒಂದ್ ಕತ್ರಿ ಆಗಿದೆ ಎಲ್ಲಿ ಕಿರಿಕಿರಿ ಸುಮ್ ಮನಿ ಏನ್ ಸುಮ್ ಬರ್ರಿ ನೀವ್ ಏನ್ ಅಪ್ಪ ಕಟ್ಕೊಂಡ್ ಬರ್ರಿ ಹೊರಗೆ ತಿನ್ನೋದಾಗ ಏನು ಬೇಕ್ರಣ್ಣ ಮಿರ್ಚಿ ಸ್ವಲ್ಪ ಚೂಡ ಕೊಡಪಾ ಮಿರ್ಚಿ ಚೂಡಾ ಇಲ್ಲಿ ಸಿಗಂಗಿಲ್ರಿ ಸಿಗಂಗಿಲ್ಲ ರೀ ಇಲ್ಲಿ ಚೋಡಾ ಮಿರ್ಚಿ ಸಿಗತ್ತೇನ ಮತ್ತೇನ್ ಸಿಗ್ತದ ಇಲ್ಲಿ ಪಿಜ್ಜಾ ಬರ್ಗರ್ ಸ್ಯಾಂಡ್ವಿಚ್ ಇಂಥದ ಸಿಗುದು ಪಿಜ್ಜಾ ಬರ್ಗರ ಸ್ಯಾಂಡ್ವಿಜ್ಜಾ ಕೊಡಪ್ಪ ಚಿನ್ನಿ ಐ ಲೈವ್ ಬಾಯ್ ಐ ಲೈವ್ ಬಾ ಸಾರಿ ಬಾ

ಬರ್ಲಿ ಕೊಡ್ತೀನಿ ಬಡ ಸ್ಟೇಟಸ್ ಆಗತ್ತೆ ಮತ್ತೆ ನಮ್ಮ ತಂಗ್ದೇರೆಲ್ಲ ನೋಡಿ ಅವರು ಕರ್ಕೊಂಬರ್ಲಿ ನಮಗೂ ಬರ್ಕಾರೋಡ್ರಿಂಗ ಆಕಿನ ತರ ಗಾಳಿ ಚೆಂದ ಅದ

ए फ़ोन बिठाओगे भाई ले अच्छा फ़ोन है आंट लालाजार सुनता है लोग मेरे लोगों में ये न बेकिंग पार्सल तो लोगों पिज़्ज़ा चु बर्गर आह चु लेवेन सोडा तो कौन पे यार नडी मात लेने तो धुनो दिया ना क्या तारीखी पे सो यो बिल टू थाउजेंड सिक्स हं

తళయాగ నాను మిస్కిన్ ఏ అక్కి ఆకి చని మా చలాయతలానిని బారిష్ స్టార్ట్ ఆ చైన్ ఇట్లా రాయతలా యా చైన్ అద అక్కి ఆకండిలా మంగాల చైన్ చొలన సాలం నాకు తోలే చైన్ చొలసే ఏం మార్తను మంగ బారిష్ స్టార్ట్ అవుతది మంగ కొడ స్ట్రెయిట్

ತೊಳಗೈತಿ ನಮ್ಮ ಹುಡುಗರು ತರಗತಾರೀ ಬಾರಿ ಐತಿ ಹುಡುಗರು ತರಗತಾರ ಬಂದ್ರೆ ಚಾಕೋಯ್ತಿ ಕಚ ತೊಳಗಿ ಆಗ್ತಿಂಟ್ ಬನ್ನಿ ನಾನೇ ವರ್ಕ್ ಆಗಿಲ್ಲ ಜೀವನ ಪೂರ್ತಿ ಬೆಡ್ ರಸ್ಟ್ ಏನ ಸೈಲೆಂಟ್ ಇರ್ಬೇಕು ಏಯ್ ಯಾರ್ ನೀವು ಏ ಏನು ಮಾಡ್ಬಿಡಿ ಏನು ಮಾಡ್ಬಿಡಿ ನನ್ನ ಗಂಡಿಗೆ ಏನು ಮಾಡ್ಬಿಡಿ ಪ್ಲೀಸ್ ಪ್ಲೀಸ್ ನಿಮ್ಗೆ ಏನು ಬೇಕು ಕೊಡ್ತೀನಿ ಪ್ಲೀಸ್ ಏನು ಮಾಡ್ಬಿಡಿ ಪಟ ಪಟ ಏನೇ ತೆಗಿ ತೆಗಿ ಒಳ್ಳೆ ತೆಗಿ ಚೈನ್ ತೆಗಿಯೋದು ತೆಗಿ ತಗಿ ಮನೆಗೆ ಮಾಡ್ಬಿಡಿ ತೆಗಿ ಎಲ್ಲ ತೆಗಿ ಹೊಳಗಿನ ತೆಗಿ ಕಚ್ಚೆ ಬೆನ್ನಿಗೆ ಚೂಸಿದ ಅಂದ್ರೆ ಮುಗಿದ್ ಬೆಡ್ ರೆಸ್ಟ್ ಜೀವನ ಪೂರ್ತಿ ಏನ್ ಹೇಳ್ತಾನೆ ಏನು ಮಾಡ್ಬಿಡಿ ಏನು ಮಾಡ್ಬಿಡಿ ಏನು ಕಾಯ್ತು ಕೊಡ್ತೀನಿ ಕೊಡ್ತೀನಿ ಎಲ್ಲ ಕೊಡ್ತೀನಿ ಏನು ಮಾಡ್ಬೇಡಿ ತಗಿ ಬರ್ಬಾರ್ದು ತಗಿ ತಗಿ ಕೊಡ್ತೀನಿ ಹುಡುವಿ ಅವ್ರಿ ಮಾತ್ರಬಿಡಿ ಪ್ಲೀಸ್ ಎಲ್ಲಾ ಎಲ್ಲ ಬಂಗಾರ ಕೊಡ್ತೀನಿ ನೋಡಿ ತಗೊಳ್ಳಿ ತಗೊಳ್ಳಿ ಬಿಟ್ಬಿಡಿ ನನ್ ಗಂಡನ್ ಬಿಟ್ಬಿಡಿ ಬಿಟ್ಬಿಡಿ ಪ್ಲೀಸ್ ಬಿಟ್ಬಿಡಿ ಬಿಟ್ಬಿಡ್ರಿ ಬರ್ರಿ ಏನು ಬೇಡರಿ ನಮ್ಗೆ ಕಲಕತೆ ಏನೈತಿ ನಿಂಗೆ ಅಲ್ಲ ಅಂತ ಪದುರಿ ತೆಣ ಮಗಳ ಮನೆ ನಿನ್ ನೆನೆದಿ ಬಂಗಾರ ಸಲಂದ ತುಡುಗ್ ಮಾಡ್ಕೊಂಡು ಬಾವು ಅಂತ ಕಳ್ಸ ಆದ್ರ ನೀನು ನಿನ್ನ ಗಂಡನ ಜೀವ ಉಳ್ಸಿಕೊಳ್ಳೋಕೆ ಇದ್ದ ಬದ್ದು ಬಂಗಾರನೇ ಬಳದುಟ್ಟು ಸತ್ಯವಂತ ಸಾವಿತ್ರಿ ಗಡವನಿ ಪದುರಿ ತೆಣ ಹೋಗು ಜಿಕ್ರೆ ಅಲರ್ಜಿ ದಿನ ತೆಣ ಮಗಳ ಸಿಗ್ ಹೋಗ್ ಭಗವಂತನ ನಿಂಗೆ ಬೆವರಿಗೆ ಚೆನ್ನಾಗಿ ಇಟ್ಟಿರಲಿ ಬಾ ಚೆನ್ನಾಗಿ ಇತ್ತು ಏ ಕಳ್ಳನ್ ಮಗನೆ ಆ ಬಂಗಾರ ತಗೊಂಡು ಆಚೆ ಹೋಗು ನನ್ನ ಗಂಟೆ ಬಂದ್ರೆ ಇಬ್ರು ಬ್ರದರ್ ಸಾರಿ ನೀವು ಬ್ಯಾಟಿಂಗ್ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಮಾಡಿಬಿಟ್ಟೆ ಪಿಚ್ ರೆಡಿ ಇದೆ ನೀವು ಬ್ಯಾಟಿಂಗ್ ಶುರು ಮಾಡಿ ಆಲ್ ದ ಬೆಸ್ಟ್ ಚೆನ್ನಾಗಿ ಸಿಕ್ಸರ್ ಹೊಡೀ ಒಳ್ಳೆ ಪಿಚ್ ನೀ ಖುಷಿಯಾಗಿರ್ಬೇಕು ನನಗೆ ಅಷ್ಟೇ ಸಾಕು ಬಿಡ್ರಿ ಆಯ್ ಹಾಕೋಣಿ ಹಾಕೋ ಹೆಂಗೆ ಕಾಣೋದು ಹಾಕೋ ಎಷ್ಟು ಆತಿದಾ ಏಯ್ ಯಾಕೆ ಇನ್ ಕಡೆ ಕಿತ್ಕೊಂಬಂದೆ ಹೋಗಿ ಹಾಕೋ ನೀ ಚಂದ ಇರ್ಬೇಕು ನಾ ಒಟ್ಟು ನೋಡಿರಿ ಆ ಏನಮ್ಮ ಇದು ಎಲ್ಲಿದು ಚೈನಾ ಇದ್ಯಾ ನನ್ನ ಗಂಡ ಅಂದಿನಪ್ಪ ಎಲ್ಲಿಂದ್ರು ತಗೊಂಬಂದ ನಿನ್ನ ಗಂಡ ಇದತನ ಮಾಡ್ಕೊಂಡ್ಬಂದ್ರ ದುಡ್ಡು ಪಾಶನಕ್ ಸಮಾನ ಆಚೆಗೆ ಮಾನ ಮರ್ಯದೈತಿಲ್ಲ ಹೋಗಿ ಗಂಡಿಗೆ ಹೇಳೋ ಕೊಟ್ಟು ಬಾತ್ ಹೇಳೋ ಅವ್ರಿಗೆ ಹೊಳ್ಳಿ ಎಲ್ಲ ನಿನ್ನ ಗಂಡ ತೋರ್ಸಡಿ ಅವನ ಎಲೆ ಯಾರ್ದಾರ ಚೈನಾ ತಗೊಂಡ್ ನನ್ನ ಮಗಳಿಗೆ ಹಾಕ್ತೇವೇ ಕೊಟ್ಟ ಬಳಿಕ ಇಬ್ಬರು ಹೊಡೆದ ಊರ್ಲಾಕ್ತಿನಿ ಮಗನೇ ಅಲ್ಲೇ ನೀ ದುಡ್ಡು ತಗೊಂಡ್ ಕೊಡ್ಬೇಕು ಲೇ ನನ್ನ ಮಗಳಿಗೆ ಯಾರಾದರೂ ಕಸವ ಬಂದ್ ಕೊಟ್ರೇ ಅದೇನ ಹೋದತರ ನನ್ನ ಮಗಳಿಗೆ ಬೇಕಲ್ಲ ಅದೇ ಬೇಕಲ್ಲ ಅದಕ್ಕೆ ತಂದೆನ ಅಕಿ ಬೇಕತ್ತಾಳ ನಾ ಇಲ್ಲಿ ಮನೆ ಬೇಕತ್ತಾ ತಮಂದ್ ಕೊಡ್ತೀನಿ ಮಗಳೇ ಹಾ ಒಡ್ಯಾಕ್ ಬಂದರ ತರ್ತೀನಿ ಒಡ್ಯಾಕ್ ಬರಲಂಗ ಈಗ ಅದನ್ನ ಕೊಟ್ ಬಾ ಇಲ್ಲಿ ಕರೆ ನಿಮ್ಮನ್ನ ಹೊರದು ಊರಲಿ ಆಕಿ ಬಿಡ್ರುನು ಕೊಟ್ ಬಾ ಹೊಳೆ ಅವ್ರನ್ನ ಕಳ್ಕೊಂಡ್ರೆ ಎಷ್ಟು ದುಃಖ ಪಡ್ತರ್ ಗೊತ್ತಾ ನಿನಗೆ ಎ ತಗತಾರ ᱛᱚᱢ ಅಕಿ ನಿಮ್ಮ ಅಪ್ಪ ಕೊಡ್ಸನ ಈಗ ಹಾ ಮಾ ಮಾ ಕೊಡ್ಸನ ಬಿಡಬಡಿ ನಿಮ್ಮ ಅಪ್ಪ ನಿಡ್ಕೋ ಏಲೆ ನಾ ಕೊಡ್ಸೋಕಾದೆ ನಾನು ಈಗ ಹಲೋ ಇಲ್ಲ ಈಗ ಎಲ್ಲ ಸೇಲ್ ಆಗ್ಯಾವ್ ಇಲ್ಲ ನೀ ಕೇಳೋ ರೇಟಿಗೆ ಇಲ್ಲಿ ಯಾವ ಇಲ್ಲಿ ಮೊದಲ ಮಾರಿನಾಗ ನೂರ ಅರವತ್ತು ಪ್ಲಾಟ್ ಇದ್ದು ಆದ್ರೆ ಈಗ ಎಲ್ಲ ಸೇಲ್ ಆಗ್ಯಾವ ಇನ್ನೊಂದು ಎರಡು ಮೂರು ಅಡ್ವಾನ್ಸ್ ಕೊಟ್ಟಿವಾರ ಇಲ್ಲಪ್ಪ ಈಗ ಇರೋದೇ ಒಂದ್ ಮೂರ್ ಪ್ಲಾಟ್ ಹೋದ ಅವು ಹತ್ತು ಲಕ್ಷದ ಮೇಲೆ ಕೇಳತ್ತಾರ ಯಾರಾದ್ರೂ ನೀರು ಲಕ್ಷ ಕೇಳಿದ್ರಿ ಮುಲಿಮ ನೋಡೋನ್ ತು ಇಲ್ಲಿ ಲಾಸ್ಟ್ ಒಂದು ಐತೆಪ್ಪ ಎಪ್ಪ ಐತದ ನೋಡೋಣ ಹೇಳ್ತೀನಿ ಫೋನ್ ಇಲ್ಲ ಬರಕ್ ಆತ ಏ ಏದ್ ಸಾವಿರ ಹತ್ತು ಸಾವಿರ ನಡೀತಲ್ಲ ನಮ್ಗೆ ಹತ್ತು ಲಕ್ಷದ ಮೇಲೆ ಮಾತಾಡ್ತಿದ್ರು ಮಾತಾಡ್ತಿದ್ರ ನೀ ಕೇಳ ನನ್ನ ಕಡೆ ಫ್ಲಾಟ್ ಇಲ್ಲಿ ಬಂದ್ಬಿಡತು ಐದು ಕೊಡು ಆರು ಕೊಡು

ತಾಳಿ ಕಿತ್ತೋಗಿತ್ತು ರೀ ರೆಡಿ ಮಾಡಕ್ ಕೊಟ್ಟಿದ್ದೆ ಕೊಟ್ಟಿದ್ರಿ ಐದನೂರು ರೂಪಾಯಿ ಆಗ್ಯದ ನೋಡ್ರಿ ಘಟಸ ಕೊಟ್ಟಿದ್ರೆ ಕೊಡ್ರಿ